ಮತ ಕಳ್ಳತನ ಮಾಡಿ ಚುನಾವಣೆ ಗೆಲ್ಲುತ್ತಿರುವಂತ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಕೂಗ್ಬೇಡಿ ಸರ್, ಬೇಡ ಸರ್. ಏ, ನೀವು ಕೂಗ್ಬೇಡ್ರಿ ರೇ. ನಾವು ಇಲ್ಲಿ ಬೈಕಾಟ್ ಮಾಡ್ತಾ ಇರೋದು ಪ್ರೋಗ್ರಾಮ್, ಕೂಗ್ಬೇಡ್ರಿ. ಸುಮ್ಮನೆ ಇರಿ ಸರ್. ಯಾರಾದ್ರೂ ಇರ್ಲಿ, ಬೈಕಾಟ್ ಮಾಡ್ತಾ ಇರೋದು ಪ್ರೋಗ್ರಾಮ್ ಇದು, ಆ ಅವಶ್ಯಕತೆ ಇಲ್ಲ. ಒಂದ್ಸತಿ ಆದ್ರೂ ಅರ್ಥ ಮಾಡ್ಕೊಳ್ಳಿ. ಬೈಕಾಟ್ ಮಾಡ್ತಾ ಇರೋ ಪ್ರೋಗ್ರಾಮ್.
ಒಂದು ಎಂ ಎಲ್ ಎ ಮಗ ಅಂತ ಇಷ್ಟು ದೌರ್ಜನ್ಯ ಮಾಡೋದ ಸರ್? ಒಂದ್ ಎಂ ಎಲ್ ಎ ಮಗ ಅಂತ ಇಷ್ಟು ದೌರ್ಜನ್ಯ ಮಾಡೋದಾ? ಹಾ, ಒಂದ್ ಮೈನಾರಿಟಿ ಮೇಲೆ ಇಷ್ಟು ದೌರ್ಜನ್ಯ ಮಾಡೋದೇನ್ ಸರ್? ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರು ಸರ್? ಪ್ರೋಟೋಕಾಲ್ ಗೊತ್ತಿಲ್ಲ ಸರ್? ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರು ಸರ್? ಯಾರು sir district president?
District president
District president ಇಲ್ಲಿ, ಇನ್ಚಾರ್ಜ್ ಇಲ್ಲಿ, ಅದನ್ನ ಅಲ್ಲಿ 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 ಪ್ರೋಗ್ರಾಮ್ ಮಾಡೋದಾ ಸರ್?
ಪ್ರೋಗ್ರಾಮ್ ಬೈಕಾಟ್ ಕರಿಂಗೆ ಇಲ್ಲಿಂದ ವಾಪಸ್ ಕಳ್ಸೋಣ, ಸುಮ್ಮನೆ ಇರು.
ಅಲ್ಲ ಸರ್, ಕಷ್ಟಪಟ್ಟು ಇಷ್ಟು ಜನ ನಾವು ನಾವು ಬಡವರು ಸರ್, ಇಷ್ಟು ಜನ ನಾವ್ ಕಷ್ಟಪಟ್ಟು ಸೇರ್ಸೋದು. ನಮ್ಮಪ್ಪ ಎಮ್ ಎಲ್ ಎ ಅಲ್ಲ ಸರ್, ನಮ್ಮಪ್ಪ ಎಮ್ ಎಲ್ ಎ ಅಲ್ಲ, ನಮ್ಮ ತಂದೆ ಏನು ಎಮ್ ಎಲ್ ಎ ಅಲ್ಲ ಸರ್. ನಾವು ಗ್ರಾಸ್ ರೂಟ್ ಲೆವೆಲ್ ಲೆವೆಲ್ ಇಂದ ಬಂದಿರೋದು, ಎನ್ ಎಸ್ ಯು ಇಂದ ಬಂದಿರೋದು ನಾವು. ಯೂತ್ ಕಾಂಗ್ರೆಸ್ ಅಂದ್ರೆ ಇವು ಒಂದೇ ಸತಿ ಯೂತ್ ಕಾಂಗ್ರೆಸ್ ಅಲ್ಲಿ state president, state general secretary ಹಾಕ್ಬಿಟ್ಟು ಇಷ್ಟು ತೊಂದರೆ ಕೊಡೋದೇನು ಸರ್? ಪ್ರೋಟೋಕಾಲ್ ಏನು ಗೊತ್ತಿ ಗೊತ್ತಾ ಸರ್ ಆತನ್ಗೆ? ನ್ಯಾಷನಲ್ ಪ್ರೆಸಿಡೆಂಟ್ ಬರ್ತಾ ಇರೋದು ಅಲ್ಲಿಂದ ಅವ್ನ ಪ್ರೊಸೆಷನ್ ಇಲ್ಲಿ ಲೊಕೇಶನ್ ಕೊಟ್ಟಿರೋದು, ಇಲ್ಲಿ ಮಾಡಿರೋದು, ಪರ್ಮಿಷನ್ ಇಲ್ಲಿಂದ ತಗೊಂಡಿರೋದು, ಪೊಲೀಸ್ ಪೊಲೀಸ್ ಪರ್ಮಿಷನ್ ಅಲ್ಲಿಂದ ಸ್ಟಾರ್ಟ್ ಮಾಡೋದು ಸರ್. ಯಾಕೆ ಎಮ್ ಎಲ್ ಎ ಮಗ ಅಂತನಾ? ಇದೆಲ್ಲ ಕೋಲಾರಲ್ಲಿ ನಡೆಯಲ್ಲ.
ಹುಡುಗೋಸಿ ಕೋಲಾರ ಅಂತ ಹೇಳ್ಬಿಟ್ಟು.
ಡಿಸ್ಟಿಕ್ ಬಂದಾಗ ಮಾಡಿ ಅಣ್ಣ, ಏನೇನ್ ಮಾಡ್ತೀರಿ ಮಾಡಿ ಅಣ್ಣ, ಇಲ್ಲೇ ಇದೆ ಬನ್ನಿ. ಅವ್ರಿಗೆ ಅವನ್ ಅವಮಾನ ಮಾಡಲ್ಲ ಸರ್.
ಅಲ್ಲ, ಈಗ ಏನ್ ಸಮಸ್ಯೆ ಆಗ್ತಾ ಇದೆ? ಈ ಸುನಿಲ್ ಅವ್ರಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಈಗ?
ಸರ್, ಸಮಸ್ಯೆ ಏನಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಇದು ಸರ್. ಇಲ್ಲಿಂದ ಎಲ್ಲ ಮಾತುಕತೆ ಆಗಿತ್ತು, ಇಲ್ಲಿಂದ ಎಲ್ಲ ಸ್ಟಾರ್ಟ್ ಮಾಡಬೇಕು, ಇಲ್ಲಿ ಇಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ಟೇಟ್ ಇನ್ಚಾರ್ಜ್ಗಳು ಎಲ್ಲ ಬಂದ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಇವ್ರು ಅಲ್ಲಿ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಅಲ್ಲಿ ಪ್ರೋಗ್ರಾಮ್ ಕಡೆ ತಗೊಂಡ್ ಬಂದು ಬ್ಯಾನರ್ಸ್ಗೆಲ್ಲ ಹಾಕಕ್ ಬಂದ್ರು. ನಾನು ಹೇಳ್ದೆ ಒಂದ್ ಕಡೆ ಹಾಕೊಳ್ಳಿ, ಒಂದ್ ಕಡೆ ನಮ್ ನಮ್ಗೆ ಅವಕಾಶ ಮಾಡ್ಕೊಡಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ದೆ. ಅಷ್ಟಿಗೆ ಇವ್ರು ಇಷ್ಟು ಮಾಡ್ಕೊಂಡು ಹೋಗಿ ನಮ್ಗೆ ಅವಕಾಶ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದ್ ಇನ್ನೊಂದು ರ್ಯಾಲಿ ಮಾಡೋದ ಸರ್. ಪ್ರೊಸೆಷನ್ ಇರೋದು ಇಲ್ಲಿ, ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ, ಪರ್ಮಿಷನ್ ಇರೋದು ಇಲ್ಲಿ, ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ, ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ ಕೋಲಾರ್ಗೆ, ಇನ್ಚಾರ್ಜ್ ಇಲ್ಲಿದ್ದಾರೆ, ಇನ್ಚಾರ್ಜ್ ಇಲ್ಲಿದ್ದಾರೆ, ಅವ್ರು ಅಲ್ಲಿಂದ ಸ್ಟಾರ್ಟ್ ಮಾಡೋದು ಸರ್.
ಯಾಕೆ ಸರ್? ನಿಮ್ಗೆ ಗೊತ್ತಿರ್ಬೇಕು ಸರ್. ನಮ್ಮ ಅಪ್ಪ ಎಮ್ ಎಲ್ ಎ ಅಲ್ಲ ಅಲ್ಲ ಸರ್, ಅದಕ್ಕೆ.
ಈಗ ಓವರ್ಟೇಕ್ ಮಾಡ್ತಿದಾರ ಅವ್ರು ನಿಮ್ಮನ್ನ.
ಮತ್ತೆ ಏನ್ ಸರ್ ಮಾತಾ ಮತ್ತೆ ಏನ್ ಮಾಡ್ತಾ ಇರೋದು? ಡಿಸ್ಟಿಕ್ ಯಾರ್ದು sir? Youth Congress district president ಯಾರು ಸರ್?
ನೀವೇ ಅಲ್ವಾ?
ಎಲ್ಲ ಕರ್ದಿದೀವಿ ಸರ್, ಎಲ್ಲ ಮಾಡಿದೀವಿ. ಪೂರ್ವಭಾವಿ ಸಭೆ ಕರ್ದಿದೀವಿ, ಎಲ್ಲರೂ ವಿಸಿಟ್ ಮಾಡಿದೀವಿ, ಎಲ್ಲರೂ ಮಾತಾಡಿದೀವಿ. ಇಲ್ಲಾಂದ್ರೆ ಇಷ್ಟು ಜನ ಸೇರ್ಬಿಡ್ತಾರ ಸರ್?
ಅಲ್ಲ, ಅವರು ಒಂದು ಸಭೆ ಮಾಡಿದಾರಲ್ವಾ ಕೋಲಾರದಲ್ಲಿ?
ಹೌದು ಸರ್, ಮಾಡಿದ್ರು. ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಇದ್ರಲ್ಲ ಸರ್ ನಡಿಬೇಕಾಗಿರೋದು. ಪಾಯಿಂಟ್ ಕೊಟ್ಟಿರೋದು ಇಲ್ಲಲ್ಲ ಸರ್, ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲ ಕೊಟ್ಟಿರೋದು.
ಅವ್ರು ಯಾಕೆ ಈ ತರ ಮಾಡ್ತಾ ಇದಾರೆ?
ದೌರ್ಜನ್ಯ ಸರ್, ಮತ್ತೆ ಏನಿದೆ? ಡಿಸ್ಟಿಕ್ ಅವ್ರ ಅಂಡರಲ್ಲಿ ಹೋಗ್ಬೇಕು.
ಎರಡು ಬಣ ಆಗಿದೆ ಅಂತ.
ಬ್ಯಾನರ್ ವಿಚಾರಕ್ಕೆ ನನ್ನೇ ಆಗಿದ್ದು ಸರ್. ಬ್ಯಾನರ್ ವಿಚಾರಕ್ಕೆ ಅಂದ್ರೆ ಏನಕ್ಕೆ ಹಾಕ್ತಾರೆ ಸರ್? ಅವರು ಹಾಸನ್ಗೆ ಇನ್ಚಾರ್ಜ್ ಅಲ್ಲ, ಇಲ್ಲಿ ಏನಕ್ಕೆ ಹಾಕ್ತಾರೆ? ಹಾಕ್ಲಿ ಸರ್, ಹಾಕೋದಕ್ಕೇನು ಇಲ್ಲ. ಅವ್ರು ನೋಡ್ಕೊಂಡ್ ಬನ್ನಿ ಸರ್, ಅವ್ರದ್ದು ಜಾಸ್ತಿ ಬ್ಯಾನರ್ಸ್ ಇರೋದು.
ಈಗೇನು ಯೂತ್ ಕಾಂಗ್ರೆಸ್ ಅಲ್ಲಿ ಎರಡು ಬಣ ಆಗಿದೆ ಸರ್ ಕೋಲಾರಲ್ಲಿ.
ಏನಿಲ್ಲ ಸರ್, ಹಂಗಾಗಕ್ ಕೊಡಲ್ಲ ನಾನು. ಮಾಡ್ತೀವಿ ನಾವು, ಸಂಘಟಿತೀವಿ, ಸಂಘಟನೆ ಮಾಡ್ತೀವಿ ಸರ್.
ಸರ್, ರಾಜ್ಯ ರಾಜ್ಯಾಧ್ಯಕ್ಷರು ಬಂದಿಲ್ವಾ?
ಬಂದಿದ್ದಾರೆ ಸರ್, ಬರ್ತಾ ಇದ್ದಾರೆ ಸರ್.
ಅವ್ರಿಗೆ ಹೇಳಿಲ್ವಾ ನೀವು?
ಅವ್ರ ಅವ್ರಿಗೇನ್ ಗೊತ್ತಾಗತ್ತೆ ಸರ್? ಅವ್ರಿಗೇನ್ ಗೊತ್ತಾಗತ್ತೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗತ್ತಾ
ಅಲ್ಲ, ಪೂರ್ವ ಸಭೆಯಲ್ಲಿ ಹೇಳ್ತೀಯಲ್ಲ, ಸಭೆಯಲ್ಲಿ ಫಸ್ಟ್ ಇಲ್ಲಿ ಜಾಯ್ನ್ ಆಗ್ಬೇಕು ಇಲ್ಲಿ.
ಸರ್? ರಾಜ್ಯ ಅಧ್ಯಕ್ಷರಿಗಾಗ್ಲಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ಗಾಗ್ಲಿ ಇಲ್ಲಿ ಏನ್ ನಡೀತಾ ಇದೆ ಅದು ಗೊತ್ತಿಲ್ಲ.
ಫೋನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ?